ಬೆಂಗಳೂರಿನ ಜೆ.ಪಿ.ನಗರದಲ್ಲಿ ಮಣಪ್ಪುರಂ ರಿತಿ ಜುವೆಲ್ಸ್ನ ನೂತನ ಮಳಿಗೆಯು ಅದ್ದೂರಿಯಾಗಿ ಶುಭಾರಂಭಗೊಂಡಿತು. ಇದು ಮಣಪ್ಪುರಂ ರಿತಿ ಜುವೆಲ್ಲರ್ಸ್ ಸಂಸ್ಥೆಯ ದೇಶದ ಹದಿನಾಲ್ಕನೇ ಮಳಿಗೆಯಾಗಿದ್ದು, ರಿತಿ ಜುವೆಲ್ಲರ್ಸ್ ನೂತನ ಚಿನ್ನ, ಬೆಳ್ಳಿ, ವಜ್ರ, ಪ್ಲಾಟಿನಂ ಆಭರಣಗಳ ಮಳಿಗೆಯನ್ನು ಖ್ಯಾತ ಚಲನಚಿತ್ರ ತಾರೆಯರಾದ ವಸಿಷ್ಠ ಸಿಂಹ ಮತ್ತು ಹರಿಪ್ರಿಯ ದಂಪತಿಗಳು ಉದ್ಘಾಟಿಸಿದರು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪ ಅವರು ದೀಪ ಬೆಳಗಿಸುವುದರ ಮೂಲಕ ನೂತನ ಮಳಿಗೆಗೆ ಚಾಲನೆ ನೀಡಿದರು. ಮಣಪ್ಪುರಂ ಸಮೂಹ ಸಂಸ್ಥೆಯ ಚೇರ್ಮನ್ ವಿಪಿ ನಂದಕುಮಾರ್, ಸುಷ್ಮಾ ನಂದಕುಮಾರ್, ಮುಖ್ಯ ಅತಿಥಿಗಳಾಗಿ ತುಳಸಿ ಮುನಿರಾಜುಗೌಡ, ಗೋಪಿ ವೆನ್ನೇರಿ, ಶಶಿರೇಖಾ ಜಯರಾಮ್, ಟಿ ನಾರಾಯಣ್, ಪಿಎಸ್ ಪ್ರೇಮನಾಥ್, ವೆಂಕಟರಾಜು ಮತ್ತು ಸುಜಾತ ರಾಜು ದಂಪತಿಗಳು ಹಾಗೂ ಕರವೇ ವಿನೂಜಿ, ಮಣಪ್ಪುರಂ ರಿತಿ ಜ್ಯುವೆಲ್ಲರ್ಸ್ ಸಂಸ್ಥೆಯ ಸಿಇಒ ಸಿಪಿ ಬಾಲು, ಸಂಸ್ಥೆಯ ರಾಷ್ಟ್ರೀಯ ಮುಖ್ಯಸ್ಥ ಶಿಹಾಬ್, ರಾಜ್ಯ ಮುಖ್ಯಸ್ಥ ಪೆರುಮಾಳ್ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಖ್ಯಾತ ಚಲನಚಿತ್ರ ತಾರೆಯರಾದ ವಸಿಷ್ಠ ಸಿಂಹ ಮತ್ತು ಹರಿಪ್ರಿಯ ದಂಪತಿಗಳು ಮಣಪ್ಪುರಂ ರಿತಿ ಜ್ಯುವೆಲ್ಲರ್ಸ್ನ ನೂತನ ಮಳಿಗೆಯ ಮೊದಲ ಚಿನ್ನ ಹಾಗೂ ವಜ್ರದ ಆಭರಣಗಳನ್ನು ಖರೀದಿಸಿದ ಮೊದಲ ಗ್ರಾಹಕರಿಗೆ ಆಭರಣವನ್ನು ವಿತರಿಸಲಾಯಿತು. ಸುಜಯ್ ಶೆಟ್ಟಿ ಗೋಕರ್ಣ, ಶ್ರೀ ಮಂಜುನಾಥ ನ್ಯೂಸ್, ಬೆಂಗಳೂರು.